ಹೇ ಹಾಯ್ ನಮಸ್ಕಾರ, ನೀವು ಕೇಳ್ತಾ ಇದ್ದೀರಾ ಸಮಾಚಾರ. ಹೇಗಿದ್ದೀರಾ ಎಲ್ರು? ವೀಕ್ಷಕರೇ, ಕೇಂದ್ರ ಸರ್ಕಾರ ಎಂತ ಅಚ್ಚುಕಟ್ಟಾಗಿರೋ ಒಂದು ಬಿಲ್ ತರ್ತಾ ಇದೆ ಅಂದ್ರೆ, ಈ ಕ್ರಿಮಿನಲ್ ಕೇಸ್ನಲ್ಲಿ ಬಂಧಿತರಾಗೋ ಸಚಿವರುಗಳು, ಮುಖ್ಯಮಂತ್ರಿಗಳು ಅಥವಾ ಪ್ರಧಾನಿನೇ ಆಗಿರ್ಲಿ, ಅಂಥವರ ವಜಾಕ್ಕೆ ಅವಕಾಶ ಕೊಡ್ಬೇಕು ಅನ್ನೋ ಕಾಯ್ದೆ ಜಾರಿಗೆ ಕೇಂದ್ರ ಸರ್ಕಾರ ಮುಂದಾಗ್ತಾ ಇದೆ. ಈ ಟೈಮಲ್ಲೇ ದೇಶದ ವಿವಿಧ ರಾಜ್ಯಗಳ ಸಚಿವರುಗಳ ಮೇಲಿರೋ ಈ ಕ್ರಿಮಿನಲ್ ಕೇಸ್ ಮತ್ತು ಅವರ ಸಂಪತ್ತು ಎಷ್ಟು ಅನ್ನೋದ್ರ ಕುರಿತು ಒಂದು ರಿಪೋರ್ಟ್ ಅನ್ನ ಚುನಾವಣಾ ಕಣ್ಗಾವಲು ಸಂಸ್ಥೆ ಅಂದ್ರೆ ಅಸೋಸಿಯೇಷನ್ ಫಾರ್ ಡೆಮಾಕ್ರೆಟಿಕ್ ಅಂತ ಎ ಡಿ ಆರ್ ಒಂದು ರಿಪೋರ್ಟ್ ಅನ್ನ ಕೊಟ್ಟಿದೆ. ಇದ್ರ ಅನ್ವಯ ಏನಪ್ಪಾ ಅಂದ್ರೆ, ದೇಶದ ಬಿಲಿಯನರ್ಗಳು ಅಂದ್ರೆ ನೂರು ಕೋಟಿ ರೂಪಾಯಿಗೂ ಆಸ್ತಿ ಹೆಚ್ಚಿನ ಆಸ್ತಿಯನ್ನ ಹೊಂದಿರಬೇಕು ಅಂಥವರ ಪಟ್ಟಿಯನ್ನ ಮಾಡಿದ್ದಾರೆ. ಅಂತ ಸಚಿವರ ಪಟ್ಟಿಯಲ್ಲಿ ಎಂಟು ಜನರೊಂದಿಗೆ ನಮ್ಮ ರಾಜ್ಯ ಎಷ್ಟನೇ ಸ್ಥಾನ ಹೇಳಿ? ಮೊದಲನೇ ಸ್ಥಾನದಲ್ಲಿದೆ. ಯಾರ್ಯಾರಪ್ಪ ಅಂತ ಕುಬೇರರು, ಏನೇನ್ ಕ್ರಿಮಿನಲ್ ಕೇಸ್ಗಳಿದೆ, ಇದೆಲ್ಲ ನಾ ಹೇಳ್ತಾ ಹೋಗ್ತೀನಿ ಕೇಳಿ. ವೀಕ್ಷಕರೇ, ಸದ್ಯ ನಮ್ಮ ರಾಜ್ಯದಲ್ಲಿ ಮೂವತ್ತೊಂದು ಜನ ಸಚಿವರಿದ್ದಾರೆ. ಇವರುಗಳ ಪೈಕಿ ಇಪ್ಪತ್ಮೂರು ಜನರ ಮೇಲೆ, ಅಂದ್ರೆ ಲೆಕ್ಕಾಚಾರ ಹಾಕಿ ನೀವು ಶೇಕಡವಾರು ಅಂತ ಹೋದ್ರೆ ಎಪ್ಪತ್ನಾಲ್ಕರಷ್ಟಾಗುತ್ತೆ. ಶೇಕಡ ಎಪ್ಪತ್ನಾಲ್ಕರಷ್ಟು ಜನರ ಮೇಲೆ ಕ್ರಿಮಿನಲ್ ಕೇಸ್ಗಳು ದಾಖಲಾಗಿದೆ. ಇರೋದ್ ಮೂವತ್ತೊಂದ್ ಜನ ಮಿನಿಸ್ಟ್ರುಗಳು, ಆ ಮೂವತ್ತೊಂದ್ ಜನರಲ್ಲಿ ಇಪ್ಪತ್ಮೂರು ಜನರನ್ನ ಮೈನಸ್ ಮಾಡಿ, ಅಂದ್ರೆ ಇಪ್ಪತ್ಮೂರು ಜನರ ಮೇಲೆ ಕೇಸ್ಗಳು, ಕ್ರಿಮಿನಲ್ ಕೇಸ್ ದಾಖಲಾಗಿದೆ. ಹಿಂಗೆ ಶೇಕಡವಾರು ಲೆಕ್ಕದಲ್ಲಿ ಹೋಗ್ತಾ ಹೋದ್ರೆ ಕರ್ನಾಟಕನೇ ನಂಬರ್ ಟೂ ಪ್ಲೇಸಿಗೆ ಬಂದಿಳಿಯುತ್ತೆ ಕ್ರಿಮಿನಲ್ ಕೇಸ್ ಹಾಕಿಸ್ಕೊಂಡಿರೋ ಮಿನಿಸ್ಟ್ರುಗಳ ಲೆಕ್ಕದಲ್ಲಿ. ಯಾರಪ್ಪ ಹಂಗಾರೆ ಫಸ್ಟ್ ಒಂದ್ ಕೇಳ್ತೀರಾ? ಶೇಕಡ ಎಂಬತ್ತೆಂಟರಷ್ಟು ಕ್ರಿಮಿನಲ್ ಕೇಸನ್ನ ನಮ್ ಪಕ್ಕದ ಆಂಧ್ರ ಮತ್ತೆ ಒಡಿಶಾ ಸಚಿವರುಗಳು ತಗೊಂಡಿದ್ದಾರೆ. ಸೊ ಅವ್ರ ಫಸ್ಟ್ ಪ್ಲೇಸ್, ನಾವು ಸೆಕೆಂಡ್ ಪ್ಲೇಸ್. ಇದನ್ನ ಖುಷಿ ಪಡ್ತಿರೋ ಅಥವಾ ಏನ್ ಅನ್ಕೊಳ್ತಿರೋ ನಿಮಗ್ ಬಿಟ್ಟಿದ್ದು. ಇನ್ನು ಬಿಲಿಯನರ್ಗಳು, ಲಕ್ಷ್ಮೀ ಪುತ್ರರು, ಕುಬೇರರು ಅಂತ ಏನ್ ಕರಿತೀವಿ, ಯಾರ್ಯಾರಿದ್ದಾರೆ ನಮ್ ರಾಜ್ಯ ಅದ್ರಲ್ಲಿ ಎಷ್ಟನೇ ಪ್ಲೇಸ್ ಅಲ್ಲಿ ಇದೆ ನೋಡ್ತಾ ಹೋಗೋಣ ಬನ್ನಿ ಇದನ್ನ. ಒಂದ್ ಕಡೆ ಕ್ರಿಮಿನಲ್ ಕೇಸ್ಗಳಲ್ಲಿ ನಮ್ಮ ರಾಜ್ಯ ಎಷ್ಟನೇ ಸ್ಥಾನ ಅಂತ ನೋಡಿದ್ವಿ, ನಂಬರ್ ಸೆಕೆಂಡ್. ನಂಬರ್ ಒನ್ ಸ್ಥಾನದಲ್ಲಿ ಒಂದ್ ಬಂದಿದೆ, ಏನ್ ಗೊತ್ತಾ? ಲಕ್ಷ್ಮೀ ಪುತ್ರರು ಅಂತ ಅನ್ಸ್ಕೊಂಡಿರೋರು ನಮ್ ಸುತ್ತಮುತ್ತ ನಮ್ ರಾಜಕಾರಣಿಗಳು ಎಷ್ಟು ಜನ ಇದ್ದಾರೆ ಅಂತ ಹೇಳ್ತೀನಿ ಕೇಳಿ. ನೋಡಿ, ಈ ನೂರು ಕೋಟಿ ರೂಪಾಯಿಗೂ ಹೆಚ್ಚು ಆಸ್ತಿ ಇರೋ ಸಚಿವರ ಪಟ್ಟಿಯನ್ನ ಮಾಡ್ತಾರೆ. ಇದ್ರಲ್ಲಿ ನಮ್ ಕರ್ನಾಟಕ ಎಷ್ಟೇಳಿ ನಂಬರ್ ಒನ್, ನಂಬರ್ ಒನ್ ಆಗಿದೆ. ಕರ್ನಾಟಕದಲ್ಲಿ ಒಟ್ಟು ಎಂಟು ಜನ, ಹಂಗೆ ಪಕ್ಕದ ಆಂಧ್ರದಲ್ಲಿ ಆರು ಜನ, ಮಹಾರಾಷ್ಟ್ರದಲ್ಲಿ ನಾಲ್ಕು ಜನ ನೂರು ಕೋಟಿ ರೂಪಾಯಿಗೂ ಹೆಚ್ಚಿನ ಆಸ್ತಿಯನ್ನ ಹೊಂದಿದ್ದಾರೆ. ಪಕ್ಷವಾರು ಅಂತ ತಗೊಂಡೋದ್ರೆ ಬಿಜೆಪಿಲಿ ಹದ್ನಾಲ್ಕು ಜನ, ಕಾಂಗ್ರೆಸ್ನಲ್ಲಿ ಹನ್ನೊಂದು ಜನ, ಟಿಡಿಪಿಯಲ್ಲಿ ಆರು ಜನ ನೂರು ಕೋಟಿ ರೂಪಾಯಿಗಿಂತಲೂ ಹೆಚ್ಚಿನ ಸಂಪತ್ತನ್ನ ಹೊಂದಿದ್ದಾರೆ ಅಂತ. ಟಿಡಿಪಿಯ ಚಂದ್ರಶೇಖರ್ ಐದ್ ಸಾವಿರದ ಏಳ್ನೂರು ಕೋಟಿ ರೂಪಾಯಿ ಆಸ್ತಿಯೊಂದಿಗೆ ದೇಶದ ಅತಿ ಶ್ರೀಮಂತ ಸಚಿವ ಅಂತ ಅನ್ಸ್ಕೊಂಡಿದ್ದಾರೆ. ಟಾಪ್ ತ್ರೀ ಅಂತ ಲೆಕ್ಕಾಚಾರ ಹಾಕಿದ್ದಾರೆ ನೋಡಿ. ಅವ್ರು ಟಾಪ್ ಒನ್ ಆದ್ರೆ ಸೆಕೆಂಡ್ ಪ್ಲೇಸ್ ಅಲ್ಲಿ DK ಶಿವಕುಮಾರ್ ಸಾವಿರದ ನಾನೂರ ಹದಿಮೂರು ಕೋಟಿ ರೂಪಾಯಿ ಆಸ್ತಿಯೊಂದಿಗೆ ಎರಡನೇ ಪ್ಲೇಸ್ ಅಲ್ಲಿ DK ಶಿವಕುಮಾರ್ ನಿಂತ್ಕೊಳ್ತಾರೆ. ಕುಬೇರ್ರು ಅಂತಿರೋ, ಲಕ್ಷ್ಮೀಪುತ್ರ ಅನ್ಕೊಳ್ತಿರೋ ನಿಮಗ್ ಬಿಟ್ಟಿದ್ದು. ಆದ್ರೆ ಆಶ್ಚರ್ಯ ಅನ್ಸೋದು ಇನ್ನೊಂದ್ ಹೇಳ್ತೀನಿ ಕೇಳಿ, ಸಾವಿರದ ನಾನೂರ ಹದಿಮೂರು ಕೋಟಿ ರೂಪಾಯಿ ಆಸ್ತಿಯೊಂದಿಗೆ DK ಶಿವಕುಮಾರ್ ಅತ್ಯಂತ ಶ್ರೀಮಂತ ಅಂತ ಅನ್ಸ್ಕೊಂಡ್ರೆ, ಅತಿ ಹೆಚ್ಚು ಸಾಲ ಹೊಂದಿರೋ ಸಚಿವರ ಪಟ್ಟಿಯಲ್ಲೂ DK ಶಿವಕುಮಾರ್ ಎರಡನೇ ಪ್ಲೇಸಿಗೆ ಬರ್ತಾರೆ. ಇನ್ನೂರ ಅರವತ್ತೈದು ಕೋಟಿ ರೂಪಾಯಿ ಸಾಲ ಮಾಡ್ಕೊಂಡಿದಾರಂತೆ.
ಇವರ ಆಸ್ತಿ ಸಾವಿರದ ನಾನೂರ ಹದಿಮೂರು ಕೋಟಿ, ಸಾಲ ಮಾಡ್ಕೊಂಡಿರೋದು ಇನ್ನೂರ ಅರವತ್ತೈದು ಕೋಟಿ. D K she second place ಅಲ್ಲಿ ಇದ್ದಾರೆ. ಕೇಂದ್ರ ಮತ್ತು ರಾಜ್ಯಗಳಲ್ಲೂ ಕೂಡ ಸಚಿವರ ಲೆಕ್ಕಾಚಾರ ಹಾಕಿದ್ದಾರೆ. ಒಟ್ಟಾರೆ ಆಸ್ತಿ ಮೌಲ್ಯ ಇಪ್ಪತ್ತ್ ಮೂರ್ ಸಾವಿರದ ಒಂಬೈನೂರ ಇಪ್ಪತ್ತು ಇಪ್ಪತ್ತೊಂಬತ್ತು ಕೋಟಿ ರೂಪಾಯಿ ಅಂತ ಹೇಳ್ತಾ ಇದ್ದಾರೆ. ಈಗ ಮತ್ತೆ ಪಾಯಿಂಟಿಗೆ ಬರೋಣ. ಕ್ರಿಮಿನಲ್ ಕೇಸ್ ಬಗ್ಗೆ ಮಾತಾಡ್ತಾ ಇದ್ವಲ್ಲ ನಾವು, ಸುಮಾರು ಇಪ್ಪತ್ತೊಂಬತ್ತು ಕೇಂದ್ರ ಸಚಿವರ ಮೇಲೆ ಕ್ರಿಮಿನಲ್ ಪ್ರಕರಣಗಳು ದಾಖಲಾಗಿದೆ. ಅದರ ಜೊತೆಗೆ ಈ ಆಂಧ್ರ, ತಮಿಳುನಾಡು, ಬಿಹಾರ, ಒಡಿಶಾ, ಮಹಾರಾಷ್ಟ್ರ, ನಮ್ಮ ರಾಜ್ಯ ಕರ್ನಾಟಕ, ಪಂಜಾಬ್, ತೆಲಂಗಾಣ, ಹಿಮಾಚಲ ಪ್ರದೇಶ, ಡೆಲ್ಲಿ, ಪುದುಚೇರಿ ಇಲ್ಲಿ ವಿಪರೀತವಾಗಿ ಕ್ರಿಮಿನಲ್ ಕೇಸ್ ಹಾಕಿಸ್ಕೊಂಡಿರೋ ಮಿನಿಸ್ಟ್ರುಗಳಿದ್ದಾರೆ. ಅಂದ್ರೆ ಶೇಕಡ ಅರವತ್ತಕ್ಕೂ ಹೆಚ್ಚು ಸಚಿವರ ವಿರುದ್ಧ ಕ್ರಿಮಿನಲ್ ಕೇಸ್ಗಳು ನಮ್ಮ ರಾಜ್ಯವೂ ಸೇರಿದಂತೆ ಇಷ್ಟೊತ್ತು ನಾನು ಹೇಳಿದ್ನಲ್ಲ, ಇಲ್ಲಿ ದಾಖಲಾಗಿದೆ. ಸ್ಪೆಷಲ್ ಆಗಿ ಒಂದ್ ಹೇಳ್ತೀನಿ ಕೇಳಿ, ಈ ಕಾಶ್ಮೀರ, ಹರಿಯಾಣ, ನಾಗಾಲ್ಯಾಂಡ್ ಮತ್ತು ಉತ್ತರಾಖಂಡ ಇಲ್ಲಿದೆಯಲ್ಲ, ಈ ಭಾಗದಲ್ಲಿ ಒಬ್ಬನೇ ಒಬ್ಬ ಸಚಿವರ ವಿರುದ್ಧ ಒಂದೇ ಒಂದು ಕ್ರಿಮಿನಲ್ ಪ್ರಕರಣವೂ ಕೂಡ ದಾಖಲಾಗಿಲ್ಲ ಅಂತ ಈ ರಿಪೋರ್ಟ್ ಅಲ್ಲಿ ಹೇಳ್ತಾ ಇದೆ. ಏನೇ ಇರ್ಲಿ, ಬಿಲಿಯನೇರ್ ಅಥವಾ ಲಕ್ಷ್ಮೀಪುತ್ರರು ಅತ್ಯಂತ ಶ್ರೀಮಂತರು ಅನ್ನೋ ಪಟ್ಟಿಯಲ್ಲಿ ಕರ್ನಾಟಕ ನಂಬರ್ ಒನ್ ಅಂತ ಅನ್ಸ್ಕೊಂಡ್ರೆ, ಕ್ರಿಮಿನಲ್ ಕೇಸ್ ಹಾಕಿಸ್ಕೊಂಡಿರೋ ಸಚಿವರುಗಳನ್ನ ನಾವು ಇಟ್ಕೊಂಡಿದೀವಿ ನಮ್ಮ ರಾಜ್ಯದಲ್ಲಿ ಅಂತ ನಂಬರ್ ಟೂ ಸ್ಥಾನ ಕೊಡ್ತಾ ಇದ್ದಾರೆ. ಏನ್ ಅನ್ನಿಸ್ತು ನಿಮ್ಗೆ ವಿಡಿಯೋ? ಆಮೇಲೆ ನಾನು ಹೇಳದ್ನಲ್ಲ, ಮೂವತ್ತೊಂದು ಜನ ಸಚಿವರಿದ್ದಾರೆ ನಮ್ಮ ರಾಜ್ಯದಲ್ಲಿ, ಅದ್ರಲ್ಲಿ ಇಪ್ಪತ್ಮೂರು ಜನರ ಮೇಲೆ ಕ್ರಿಮಿನಲ್ ಕೇಸ್ಗಳು ದಾಖಲಾಗಿದೆ. ಯಾರ್ಯಾರು ಇರ್ಬೋದು ಗೊತ್ತಿದ್ರೆ ಕಾಮೆಂಟ್ ಹಾಕ್ರಪ್ಪ. ಸಿಗೋಣ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ, ಆಯ್ತಾ? ನಮಸ್ಕಾರ. Have a great day, take care, bye.